ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ವಸುದೇವ ಸುತಂ ದೇವಂ ಕಂಸ ಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ಹಿಂದೂಗಳಾದ ನಮ್ಮ ಅತ್ಯಂತ ಪ್ರಸಿದ್ಧ ಹಬ್ಬಗಳಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಮುಂಚೂಣಿಯಲ್ಲಿ ಬರುತ್ತದೆ. ಇದನ್ನು ಗೋಕುಲಾಷ್ಟಮಿ ಎಂದು ಸಹ ಕರೆಯಲಾಗುತ್ತದೆ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯ ದಿನ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಲಾಗುತ್ತದೆ. ಈ ಹಬ್ಬ ಜಗತ್ಪಾಲಕರಾದ ಭಗವಾನ್ ಮಹಾವಿಷ್ಣು ದೇವರ ಎಂಟನೆಯ ಅವತಾರವಾಗಿರುವ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಜನ್ಮದಿನ. ಈ ವರ್ಷ ಆಗಸ್ಟ್ ಹದಿನಾರರಂದು ಶನಿವಾರ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಲಾಗುತ್ತಲಿದೆ. ಈ ವಸುಂಧರೆಯಲ್ಲಿ ಮನುಕುಲದ ಉದ್ಧಾರಕ್ಕಾಗಿಯೇ ಜನ್ಮ ತಾಳಿದವರು ಪ್ರಭು ಶ್ರೀಕೃಷ್ಣ ಪರಮಾತ್ಮರು. ಬೋಧಕರಾಗಿ, ಸ್ನೇಹಿತನಾಗಿ, ಸಹೋದರನಾಗಿ, ತಂದೆಯಾಗಿ, ಹಿತೈಷಿಯಾಗಿ, ಮಾರ್ಗದರ್ಶಕರಾಗಿ, ಬಂಧುವಾಗಿ, ದುಷ್ಟರ ಪಾಲಿನ ಸಂಹಾರಕರಾಗಿ ಎಲ್ಲ ವಿಧದಲ್ಲಿಯೂ ನಮ್ಮ ಮುಂದೆ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಕಾಣಿಸಿಕೊಳ್ಳುತ್ತಾರೆ. ಕೃಷ್ಣ ಎಂಬ ನಾಮಬಲದಿಂದ ಸರ್ವ ಸಂಕಷ್ಟಗಳೆಲ್ಲ ದೂರಾಗಿ ಸುಖ ಸೌಖ್ಯ ಸನಿಹವಾಗಿ ಇಷ್ಟಾರ್ಥಗಳು ಶೀಘ್ರವೇ ಈಡೇರುತ್ತವೆ. ಮನುಷ್ಯ ತನ್ನ ಜೀವಿತಾವಧಿಯಲ್ಲಿ ನಡೆದುಕೊಳ್ಳಬೇಕಾಗಿರುವ ರೀತಿ ನೀತಿಗಳ ಬಗ್ಗೆ ಭಗವಂತರು ಮಹಾಭಾರತ ರಣರಂಗದಲ್ಲಿ ಮಧ್ಯಮ ಪಾಂಡವನಾದ ಅರ್ಜುನನಿಗೆ ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳ ಮೂಲಕ ಉಪದೇಶಿಸಿ ಸರ್ವರಿಗೂ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಆದ್ದರಿಂದ ಕೃಷ್ಣಂ ಒಂದೇ ಜಗದ್ಗುರು ಎಂದು ಉಲ್ಲೇಖಿಸಲಾಗುತ್ತದೆ. ಅಂದರೆ ಕೃಷ್ಣನಿಗೆ ಸಮನಾದ ಗುರು ಈ ಜಗತ್ತಿನಲ್ಲಿ ಬೇರೊಬ್ಬರಿಲ್ಲ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಮಹತ್ವವೇನು, ಈ ಹಬ್ಬವನ್ನು ಹೇಗೆ ಆಚರಣೆ ಮಾಡಬೇಕು, ಈ ಜನ್ಮಾಷ್ಟಮಿಯ ಆಚರಣೆ ಮಾಡುವುದರಿಂದ ದೊರೆಯುವಂತಹ ಫಲಗಳೇನು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಜನನ. ನಮ್ಮ ಮಹಾಭಾರತ, ಪುರಾಣಗಳು ಮತ್ತು ಭಾಗವತದಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಹುಟ್ಟಿನ ಬಗ್ಗೆ ಮಾಹಿತಿ ಇದೆ. ಕಂಸ ಮಥುರಾ ನಗರದ ರಾಜನಾಗಿರುತ್ತಾನೆ. ಆತ ಉಗ್ರಸೇನನ ಪುತ್ರ. ತನ್ನ ತಂದೆ ಉಗ್ರಸೇನನನ್ನೇ ಬಂಧನದಲ್ಲಿಟ್ಟು ತಾನು ಪಟ್ಟಕ್ಕೇರಿ ಆತ ರಾಜನೆನಿಸಿಕೊಂಡಿರುತ್ತಾನೆ. ಈ ಕಂಸನ ದುರಾಡಳಿತ ಮತ್ತು ದಬ್ಬಾಳಿಕೆಯಿಂದ ಜನರು ಆತಂಕದಿಂದ ಜೀವನ ನಡೆಸುತ್ತಿರುತ್ತಾರೆ.
ಈ ಕಂಸ ತನ್ನ ತಂಗಿ ದೇವಕಿಗೆ ತನ್ನ ಗೆಳೆಯ ವಸುದೇವನೊಂದಿಗೆ ಮದುವೆ ಮಾಡಿಸಿರುತ್ತಾನೆ. ತಂಗಿ ದೇವಕಿಯ ಮದುವೆಯ ನಂತರ ಆಕೆಯನ್ನು ವಸುದೇವನೊಂದಿಗೆ ಕಳುಹಿಸಿಕೊಡುವಾಗ ಕಂಸನಿಗೆ ಅಶರೀರವಾಣಿಯೊಂದು ಕೇಳಿಬರುತ್ತದೆ. ನಿನ್ನ ತಂಗಿ ದೇವಕಿಯ ಗರ್ಭದಲ್ಲಿ ಜನಿಸುವ ಎಂಟನೆಯ ಮಗುವಿನಿಂದಲೇ ನಿನ್ನ ಮೃತ್ಯು ಬರುತ್ತದೆ ಎಂದು ಆ ಅಶರೀರವಾಣಿ ನುಡಿಯುತ್ತದೆ. ಇದರಿಂದ ಆತಂಕ ಮತ್ತು ಭಯಭೀತಗೊಂಡಂತಹ ಕಂಸ ನವವಿವಾಹಿತ ದಂಪತಿಗಳನ್ನು ಸೆರೆಮನೆಗೆ ತಳ್ಳುತ್ತಾನೆ. ನಂತರ ವಸುದೇವ ದೇವಕಿಯರಿಗೆ ಜನಿಸುವಂತಹ ಪ್ರತಿಯೊಂದು ಮಗುವನ್ನು ಸಹ ಆ ಸೆರೆಮನೆಯ ಗೋಡೆಗೆ ತಳ್ಳಿ ಕೊಲ್ಲುತ್ತಿರುತ್ತಾನೆ. ಹೀಗೆ ಆತ ಏಳು ಮಕ್ಕಳನ್ನು ಕೊಲ್ಲುತ್ತಾನೆ. ಹೀಗೆ ಮಾಡಿದ್ದರಿಂದಲೇ ಆತನ ಪಾಪದ ಕೊಡ ತುಂಬಿ ತುಳುಕುತ್ತಲಿರುತ್ತದೆ. ಮುಂದೆ ದೇವಕಿ ತನ್ನ ಎಂಟನೆಯ ಮಗುವಿಗೆ ಗರ್ಭವನ್ನು ಧರಿಸುತ್ತಾಳೆ. ಅದು ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯ ದಿನವಾಗಿರುತ್ತದೆ. ಆ ರಾತ್ರಿ ಗುಡುಗು ಸಹಿತ ಜೋರಾಗಿ ಮಳೆ ಸುರಿಯುತ್ತಲಿರುತ್ತದೆ. ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಸರಿಯಾಗಿ ದೇವಕಿಗೆ ಎಂಟನೇ ಮಗುವಿನ ಜನನವಾಗುತ್ತದೆ. ಆ ಮಗು ನೋಡಲು ಅತ್ಯಾಕರ್ಷಕವಾಗಿ ಸುಂದರವಾಗಿರುತ್ತದೆ ಮತ್ತು ತೇಜಸ್ಸಿನಿಂದ ಪ್ರಕಾಶಮಾನವಾಗಿ ಇರುತ್ತದೆ. ಆ ಮಗುವೇ ಪ್ರಭು ಶ್ರೀಕೃಷ್ಣ ಪರಮಾತ್ಮರು. ಆಗ ಮಗುವನ್ನು ನೋಡಿದ ವಸುದೇವರು ಮಹಾವಿಷ್ಣು ದೇವರನ್ನು ಧ್ಯಾನಿಸುತ್ತಾರೆ. ಆ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಕಾರಾಗೃಹದ ಬಾಗಿಲು ತನ್ನಂತೆ ತಾನೇ ತೆರೆದುಕೊಳ್ಳುತ್ತದೆ. ಆ ಕಾರಾಗೃಹವನ್ನು ಕಾಯುತ್ತಿದ್ದಂತಹ ಕಾವಲುಗಾರರು ಸಹ ನಿದ್ರಿಸುತ್ತಿರುತ್ತಾರೆ. ಆ ಸಮಯದಲ್ಲಿ ಜೋರಾಗಿ ಸುರಿಯುತ್ತಿದ್ದ ಮಳೆಯಲ್ಲಿ ಮಗುವನ್ನು ತೆಗೆದುಕೊಂಡು ವಸುದೇವರು ಯಮುನಾ ನದಿಯ ತಟಕ್ಕೆ ಆಗಮಿಸುತ್ತಾರೆ. ಯಮುನಾ ನದಿ ಭೋರ್ಗರೆಯುತ್ತಾ ಹರಿಯುತ್ತಿರುತ್ತದೆ. ಒಂದು ಬಿದಿರಿನ ಬುಟ್ಟಿಯಲ್ಲಿ ಮಗುವನ್ನು ಮಲಗಿಸಿಕೊಂಡು ಆ ಬುಟ್ಟಿಯನ್ನು ತಮ್ಮ ತಲೆಯ ನೆತ್ತಿಯ ಮೇಲಿಟ್ಟುಕೊಂಡು ವಸುದೇವರು ಯಮುನಾ ನದಿಯನ್ನು ದಾಟಲು ಮುಂದಾಗುತ್ತಾರೆ. ಆ ನದಿಯ ನೀರು ವಸುದೇವರ ಮೂಗಿನವರೆಗೂ ಸಹ ತಲುಪಿಬಿಡುತ್ತದೆ. ಆ ಸಮಯದಲ್ಲಿ ಬುಟ್ಟಿಯಲ್ಲಿದ್ದಂತಹ ಭಗವಂತ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಪಾದ ಸ್ಪರ್ಶದಿಂದ ನೀರಿನ ಪ್ರಮಾಣ ಕಡಿಮೆಯಾಗುತ್ತಾ ಹೋಗುತ್ತದೆ. ವಸುದೇವರು ಯಮುನಾ ನದಿಯನ್ನು ದಾಟುತ್ತಿರುವಾಗ ಮಹಾವಿಷ್ಣುದೇವರ ಹಾಸಿಗೆಯಾದಂತಹ ಆದಿಶೇಷರೇ ಬುಟ್ಟಿಯಲ್ಲಿದ್ದಂತಹ ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ಮಳೆಯಿಂದ ರಕ್ಷಣೆಯನ್ನು ನೀಡುತ್ತಾರೆ. ನಂತರ ವಸುದೇವರು ಯಮುನಾ ನದಿಯನ್ನು ದಾಟಿ ಆಚೆ ತಟದಲ್ಲಿದ್ದಂತಹ ಗೋಕುಲವನ್ನು ತಲುಪುತ್ತಾರೆ. ಅಲ್ಲಿ ನಂದಗೋಪರ ಪತ್ನಿ ಯಶೋದೆ ಹೆಣ್ಣು ಮಗುವಿಗೆ ಜನ್ಮವನ್ನು ನೀಡಿರುತ್ತಾರೆ. ಆ ಮಗುವಿನ ಅಳುವಿನ ಧ್ವನಿಯನ್ನು ಕೇಳಿದಂತಹ ವಸುದೇವರು ಅಲ್ಲಿಗೆ ಹೋಗಿ ತಮ್ಮ ಮಗುವನ್ನು ಯಶೋದೆಯ ಬಳಿಯಿಟ್ಟು ಆಕೆಯ ಹೆಣ್ಣು ಮಗುವನ್ನು ಕಂಸನ ಕಾರಾಗೃಹಕ್ಕೆ ತೆಗೆದುಕೊಂಡು ಬಂದು ದೇವಕಿಯ ಬಳಿ ಮಲಗಿಸುತ್ತಾರೆ. ದೇವಕಿಗೆ ಮಗು ಜನಿಸಿದ ಸುದ್ದಿಯನ್ನು ಕೇಳಿದ ಕಂಸ ಓಡೋಡಿ ಆಗಮಿಸುತ್ತಾನೆ.
ಆತನು ಮಗುವನ್ನು ಕೊಲ್ಲಲು ಗೋಡೆಗೆ ಅಪ್ಪಳಿಸಿದಾಗ ಆ ಹೆಣ್ಣು ಮಗು ಮಹಾವಿಷ್ಣುದೇವರ ಸಹಾಯಕಿ ಯೋಗ ಮಾಯೆಯ ರೂಪವನ್ನು ತಳೆದು, ನಿನ್ನನ್ನು ಸಂಹರಿಸುವವ ಈಗಾಗಲೇ ಜನ್ಮವೆತ್ತಿ ಬೆಳೆಯುತ್ತಲಿದ್ದಾನೆ ಎಂದು ಹೇಳಿ ಮಾಯವಾಗಿ ಬಿಡುತ್ತಾಳೆ. ಇತ್ತ ನಂದಗೋಕುಲದಲ್ಲಿ ನಂದರಾಜರ ಮನೆಯಲ್ಲಿ ಶ್ರೀಕೃಷ್ಣರು ಹಲವು ಬಾಲಲೀಲೆಗಳನ್ನು ತೋರಿಸುತ್ತಾ ಯಶೋದೆಯ ಮಡಿಲಿನಲ್ಲಿ ಬೆಳೆಯುತ್ತಾರೆ. ಶ್ರೀಕೃಷ್ಣ ಪರಮಾತ್ಮರನ್ನು ಹರಣಗೈಯಲು ಕಂಸ ನಡೆಸಿದ ಯಾವ ಪ್ರಯತ್ನವೂ ಸಹ ಸಫಲವಾಗುವುದಿಲ್ಲ. ಕೊನೆಯಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಸಹೋದರ ಬಲರಾಮರೊಂದಿಗೆ ಮಥುರೆಗೆ ಆಗಮಿಸಿ ಸೋದರ ಮಾವ ಕಂಸನನ್ನು ಸಂಹರಿಸಿ ತಾತ ಉಗ್ರಸೇನರಿಗೆ ಪುನಃ ಪಟ್ಟಾಭಿಷೇಕವನ್ನು ಮಾಡುತ್ತಾರೆ. ಶ್ರೀಕೃಷ್ಣ ಪರಮಾತ್ಮರು ಮಥುರಾದಲ್ಲಿ ದೇವಕಿ ಮತ್ತು ವಸುದೇವರಿಗೆ ಜನಿಸಿದರೂ ಸಹ ಗೋಕುಲದಲ್ಲಿ ನಂದ ಮತ್ತು ಯಶೋದೆಯ ಸಾಕುಮಗರಾಗಿ ಬೆಳೆಯುತ್ತಾರೆ. ಆದ್ದರಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಗೋಕುಲಾಷ್ಟಮಿ ಎಂದು ಸಹ ಕರೆಯಲಾಗುತ್ತದೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಆಚರಣೆ ಹೇಗೆ? ಜನ್ಮಾಷ್ಟಮಿಯು ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಹುಟ್ಟಿದ ದಿನವಾದ್ದರಿಂದ ಈ ದಿನ ಬಾಲಕೃಷ್ಣರನ್ನು ಪೂಜಿಸುವುದು ವಾಡಿಕೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನ ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಶುಚಿರ್ಭೂತರಾಗಿ ಕಠಿಣ ಉಪವಾಸವನ್ನು ಮಾಡುವ ಸಂಕಲ್ಪವನ್ನು ಕೈಗೊಳ್ಳಬೇಕು. ಉಪವಾಸವಿದ್ದುಕೊಂಡೇ ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ನೈವೇದ್ಯಕ್ಕಾಗಿ ಬಗೆ ಬಗೆಯ ಚಕ್ಕುಲಿ, ಉಂಡೆ, ಕೋಡುಬಳೆ ಮತ್ತು ಅವಲಕ್ಕಿಗಳನ್ನು ತಯಾರಿಸಬೇಕು. ಶ್ರೀಕೃಷ್ಣ ಪರಮಾತ್ಮರು ಮಧ್ಯರಾತ್ರಿ ಜನಿಸಿದ್ದರಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನ ರಾತ್ರಿ ಪೂಜೆಗೆ ಬಹಳ ಮಹತ್ವವಿದೆ. ಇದೇ ಕಾರಣಕ್ಕೆ ಸಾಯಂಕಾಲದ ಸಮಯದಲ್ಲಿ ಮತ್ತೊಮ್ಮೆ ಸ್ನಾನವನ್ನು ಮಾಡಿ ತುಳಸಿ ಕಟ್ಟೆಯ ಮುಂದೆ ದೀಪವನ್ನು ಬೆಳಗಬೇಕು. ನಂತರ ಅಕ್ಕಿ ಹಿಟ್ಟನ್ನು ಬಳಸಿ ತುಳಸಿ ಕಟ್ಟೆಯಿಂದ ಮನೆಯ ದೇವರ ಕೋಣೆಯವರೆಗೂ ಸಹ ಶ್ರೀಕೃಷ್ಣ ಪರಮಾತ್ಮರ ಹೆಜ್ಜೆಯ ಗುರುತುಗಳನ್ನು ಬಿಡಿಸಬೇಕು. ದೇವರ ಮನೆಯಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರನ್ನು ಪ್ರತಿಷ್ಠಾಪಿಸಲು ಸುಂದರವಾದ ಮಂಟಪವನ್ನು ತಯಾರಿಸಿ ಹೂಗಳಿಂದ ಸಿಂಗರಿಸಬೇಕು. ನಂತರ ಅಲಂಕಾರ ಮಾಡಿದ ಮಂಟಪದಲ್ಲಿ ಬಾಲಕೃಷ್ಣರನ್ನು ಪ್ರತಿಷ್ಠಾಪಿಸಬೇಕು. ನಂತರ ಘಂಟಾನಾದದೊಂದಿಗೆ ದೀಪವನ್ನು ಬೆಳಗಿಸಿ ಕೃಷ್ಣ ಪರಮಾತ್ಮರನ್ನು ಆಹ್ವಾನಿಸಿ ಷೋಡಶೋಪಚಾರಗಳಿಂದ ಬಾಲಕೃಷ್ಣರಿಗೆ ಅಭಿಷೇಕ, ತುಳಸಿ ಅರ್ಚನೆಯನ್ನು ಮಾಡುತ್ತಾ ಅಷ್ಟೋತ್ತರವನ್ನು ಪಠಿಸಿಕೊಂಡು ಪೂಜಿಸಬೇಕು. ನಂತರ ನೈವೇದ್ಯಕ್ಕೆಂದು ಮಾಡಿದಂತಹ ಚಕ್ಕುಲಿ, ಕೋಡಬೆಳೆ, ಉಂಡೆಗಳು, ಗೊಜ್ಜವಲಕ್ಕಿ, ಮೊಸರವಲಕ್ಕಿ, ಬೆಣ್ಣೆ, ಹಾಲನ್ನು ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ಅರ್ಪಣೆ ಮಾಡಬೇಕು. ತದನಂತರ ಮಂಗಳಾರತಿಯನ್ನು ಮಾಡಿ ಪ್ರದಕ್ಷಿಣೆ ಹಾಕಿ ನಮಸ್ಕಾರವನ್ನು ಮಾಡಬೇಕು. ಶ್ರೀಕೃಷ್ಣ ಪರಮಾತ್ಮರು ಮಥುರೆಯ ಕಾರಾಗೃಹದಲ್ಲಿ ಮಧ್ಯರಾತ್ರಿ ಜನಿಸಿದ್ದರಿಂದ ಮಧ್ಯರಾತ್ರಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ಶಂಖದಲ್ಲಿ ಅರ್ಘ್ಯವನ್ನು ನೀಡುವುದು ವಾಡಿಕೆ.
ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ಮನೆಯ ಒಳಗೆ ನೀರಿನಿಂದ ಅರ್ಘ್ಯವನ್ನು ಕೊಟ್ಟ ನಂತರ ಚಂದ್ರನಿಗೆ ಮನೆಯ ಹೊರಗಡೆ ಹಾಲಿನಿಂದ ಅರ್ಘ್ಯವನ್ನು ನೀಡಬೇಕು. ಅರ್ಘ್ಯವನ್ನು ಕೊಟ್ಟ ನಂತರ ಫಲಾಹಾರ ಸೇವಿಸಬಹುದು. ಕೆಲವರು ಜನ್ಮಾಷ್ಟಮಿಯ ದಿನ ರಾತ್ರಿಯೆಲ್ಲ ಜಾಗರಣೆಯನ್ನು ಕೈಗೊಳ್ಳುತ್ತಾರೆ. ಬೇರೆ ದಿನಗಳಲ್ಲಿ ರಾತ್ರಿ ಹತ್ತು ಗಂಟೆಯ ನಂತರ ದೇವರ ಪೂಜೆ ನಿಷಿದ್ಧವಾಗಿರುತ್ತದೆ. ಆದರೆ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಜನಿಸಿದ್ದೇ ಮಧ್ಯರಾತ್ರಿಯ ಸಮಯವಾದ್ದರಿಂದ ಜನ್ಮಾಷ್ಟಮಿಯ ದಿನ ರಾತ್ರಿ ಪೂಜೆಯೇ ಬಹಳ ವಿಶೇಷವಾದದ್ದು. ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನ ಕಠಿಣ ಉಪವಾಸವನ್ನು ಮಾಡಲು ಸಾಧ್ಯವಾಗದಿದ್ದಲ್ಲಿ ಅವಲಕ್ಕಿ ಹಾಗೂ ಹಾಲು ಹಣ್ಣುಗಳನ್ನು ಸೇವಿಸಬಹುದು. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸುದಿನ ಕೃಷ್ಣ ತತ್ವವು ಈ ಭೂವಸುಂದರೆಯ ಮೇಲೆ ಇತರ ದಿನಗಳ ತುಲನೆಯಲ್ಲಿ ಸಾವಿರ ಪಟ್ಟು ಹೆಚ್ಚು ಕಾರ್ಯನಿರತವಾಗಿರುತ್ತವೆ. ಈ ಕೃಷ್ಣ ತತ್ವ ಲಹರಿಗಳ ಸಂಪೂರ್ಣ ಲಾಭವನ್ನು ಪಡೆದುಕೊಳ್ಳಲು ಕೃಷ್ಣ ಜನ್ಮಾಷ್ಟಮಿಯ ದಿನ ಶ್ರೀಕೃಷ್ಣ ಪರಮಾತ್ಮರ ನಾಮ ಜಪವನ್ನು ಹೆಚ್ಚು ಮಾಡಬೇಕು. ಶ್ರೀಕೃಷ್ಣ ಪರಮಾತ್ಮರು ಬೆಣ್ಣೆ ಪ್ರಿಯರು. ಬಾಲ್ಯದಲ್ಲಿ ಬೆಣ್ಣೆಯನ್ನು ಕದ್ದು ಅವರು ತಿನ್ನುತ್ತಲಿದ್ದರು. ಇದನ್ನು ನೆನಪಿಸಲು ಬೆಣ್ಣೆ, ಮೊಸರು, ಸಕ್ಕರೆ ತುಂಬಿದ ಮಡಿಕೆಗಳನ್ನು ಒಡೆಯುವ ಮೊಸರು ಕುಡಿಕೆ ಆಟವನ್ನು ಹಲವೆಡೆ ಆಯೋಜಿಸಿರಲಾಗಿರುತ್ತದೆ. ಶ್ರೀಕೃಷ್ಣ ಪರಮಾತ್ಮರ ಬಾಲಲೀಲೆಗಳನ್ನು ಮೆಲುಕು ಹಾಕಲು ಪೋಷಕರು ತಮ್ಮ ಮಕ್ಕಳಿಗೆ ಕೃಷ್ಣ ರಾಧೆಯರ ಉಡುಗೆಯನ್ನು ತೊಡಿಸಿಯೂ ಸಹ ಸಂಭ್ರಮಿಸುತ್ತಾರೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಆಚರಣೆಯ ಫಲಗಳು. ವ್ರತಗಳಲ್ಲಿಯೇ ಸರ್ವೋತ್ತಮ ವ್ರತವೆಂದರೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ವ್ರತ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನ ಉಪವಾಸವನ್ನು ಕೈಗೊಂಡರೆ ಕೋಟಿ ಏಕಾದಶಿಗಳನ್ನು ಆಚರಿಸಿದಷ್ಟು ಪುಣ್ಯಫಲ ದೊರೆಯುತ್ತದೆ. ಇದು ಎರಡು ಮಹಾಯುಗಗಳಲ್ಲಿ ಏಕಾದಶಿ ಆಚರಿಸಿದರೆ ದೊರೆಯುವ ಮಹಾಪುಣ್ಯಕ್ಕೆ ಸಮ. ಕೃಷ್ಣ ಜನ್ಮಾಷ್ಟಮಿಯ ದಿನ ಅರ್ಘ್ಯವನ್ನು ನೀಡಿದರೆ ಸಮಸ್ತ ಭೂಮಂಡಲ ದಾನ ಮಾಡಿದ ಪುಣ್ಯ ದೊರೆಯುತ್ತದೆ ಎಂದು ಭವಿಷ್ಯತ್ ಪುರಾಣ ಉಲ್ಲೇಖಿಸುತ್ತದೆ. ಮಕ್ಕಳಿಲ್ಲದ ದಂಪತಿಗಳು ಜನ್ಮಾಷ್ಟಮಿಯನ್ನು ಆಚರಿಸಿದರೆ ಮಕ್ಕಳ ಭಾಗ್ಯ ಪ್ರಾಪ್ತವಾಗುತ್ತದೆ. ಪಾಪನಾಶ, ಸೌಖ್ಯ ಸಮೃದ್ಧಿ, ಸಂತತಿ ಬೆಳವಣಿಗೆ ಹಾಗೂ ವೈಕುಂಠ ಪ್ರಾಪ್ತಿ ಇವುಗಳು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಆಚರಣೆಯ ಫಲಗಳು. ಆತ್ಮೀಯರೇ, ಶ್ರೀಕೃಷ್ಣ ಜನ್ಮಾಷ್ಟಮಿಯ ಕುರಿತಾಗಿ ಸಾಕಷ್ಟು ಅಮೂಲ್ಯ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ನಮ್ಮೆಲ್ಲರ ಮೇಲಿರಲಿ ಎಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.